ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಜನ ವ್ಯಕ್ತಿಗಳಾದ ರೈಟರ್ಸ್, ಸ್ವಾಮೀಜಿಗಳು ಮತ್ತೆ ಎಲ್ಲ ಸ್ನೇಹಿತರು, ಈ ಕಡೆ Social Work ಫ್ಯಾಕಲ್ಟೀಸ್, ಸ್ಟೂಡೆಂಟ್ಸ್, ಆಮೇಲೆ ನಮ್ಮ ಮಿತ್ರರು ಎಲ್ಲರೂ ಕೂಡ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಕರ್ಕೊಂಡು ಬಂದಿದ್ದೀರಾ. ಇದು ತುಂಬಾ ಒಳ್ಳೇದು. ನಿಮ್ಮೆಲ್ಲರಿಗೂ ನಾನು ನನ್ನ ನಮಸ್ಕಾರ ಹೇಳ್ತೇನೆ. ತುಂಬಾ ನಾನು ಜಾಸ್ತಿ ತಕೊಳ್ಳಲ್ಲ, because ಒಂದು ಸಂಡೇ ನಾವು ಕೂತ್ಕೊಂಡು ಇಷ್ಟು ಭಾಷಣಗಳು ಕೇಳಿದ್ದೇವೆ. ಇದು ಒಂದು ಒಳ್ಳೆ ಕಾರ್ಯಕ್ರಮ. ಇಲ್ಲಂದ್ರೆ ಟಿವಿ ಮುಂದೆ ಕೂತ್ಕೊಂಡು, ಇಲ್ಲಂದ್ರೆ ನಮ್ಮ ಹತ್ರ ಇರುವ ಮೊಬೈಲ್ ನಲ್ಲಿ ಕೂತ್ಕೊಂಡು ಏನಾಗಿದೆ ಒಂದು ಹತ್ತು ವರ್ಷದ ಮುಂಚೆ, ಹದಿನೈದು ವರ್ಷ ಫಸ್ಟ್ ವರ್ಲ್ಡ್ ವಾರ್ ನಲ್ಲಿ ಏನ್ ಬಂದಿದೆ, ಯಾರಿಗೆ ಏನೇನು ಏನೇನು ಪ್ರೈಸ್ ಕೊಡ್ತಾ ಇದ್ದಾರಾ, ಎಲ್ಲಿ ನೋಡಿದ್ರೆ ಅದು ಸೂಪರ್ ಸಿಂಗರ್ಸ್ ಅಂತ ಒಂದು ಬರ್ತದೆ ನೋಡಿ, ತಮಿಳಿನಲ್ಲಿ ಬರ್ತದೆ, ಕನ್ನಡದಲ್ಲಿ ಬರ್ತದೆ, ಹಿಂದಿನಲ್ಲಿ ಬರ್ತದೆ. ಇದು ನೋಡ್ಕೊಂಡು ಕೂತಿರುವ ಈ ಸಮಯದಲ್ಲಿ ನಾವೆಲ್ಲರೂ ಈ ಫಂಕ್ಷನ್ಗೆ ಮುಖ್ಯವಾದ ರಿಲೀಸ್ ಆಫ್ BOOKS ಇನ್ ಕನ್ನಡದಲ್ಲಿ ಮಾಡುವ ಈ ನೇರದಲ್ಲಿ ನೀವೆಲ್ಲರೂ ಬಂದಿದ್ದೀರಲ್ಲ, ನೀವೆಲ್ಲರಿಗೂ ನಮಸ್ಕಾರ. I think this is very important in the digitalise world. ಈಗ BOOKS ಎಷ್ಟು ಮುಖ್ಯವಾದವು. ನಿಮ್ಮ ಮನೆಯಲ್ಲೆಲ್ಲ ಲೈಬ್ರರಿ ಇದೆಯಾ ಎಲ್ಲೋ ಅಂತ ಗೊತ್ತಿಲ್ಲ. ನಿಮ್ಮ ಮನೆಗಳಲ್ಲಿ ಲೈಬ್ರರಿ ಇರ್ಬೇಕು. ರೈಟರ್ಸ್ ಮನೆಗಳು ಮಾತ್ರ ಇಲ್ಲ, ಎಲ್ಲರ ಮನೆಗಳಲ್ಲಿ. ನಮ್ಮ ತಾಯಿ ಪಂಡಿತ್ ರಮಾಬಾಯಿ ಅಂತ ಒಬ್ಬರನ್ನ ಚಿಕ್ಕ ಪುಸ್ತಕ ಓದ್ಕೊಂಡು ಏನು ಮಹಿಳೆಯಕ್ಕೆ ಎಷ್ಟು ಎಜುಕೇಶನ್ ಬೇಕಾಗಿದೆ, ಅವಳು ಚಿಕ್ಕವಳಾಗಿರುವಾಗ ಒಂದು ವಿಧವಾಗಿ ಅವ್ರು ಯಾರನ್ನೂ ಸಮಾಜದಲ್ಲಿ ಇರುವಾರದು ಅಂತ ಹೇಳುವಾಗ ಸಂಸ್ಕೃತದಲ್ಲಿ ಒಂದು ಪಂಡಿತರಾಗಿ ಅವಳು ಬಂದಿದ್ದಾಳೆ. ಅವಳ ಹೆಸರು ಪಂಡಿತ ರಮಾಬಾಯಿ. ಆ ಬುಕ್ಕನ್ನ ನಮ್ಮ ಸ್ಕೂಲ್ನಲ್ಲಿ ಇರುವಾಗ ಲೈಬ್ರರಿನಲ್ಲಿ ಓದಿ ಮಕ್ಕಳಿಗೆ ವಿದ್ಯಾಭ್ಯಾಸ ಎಷ್ಟು ಮುಖ್ಯ ಅಂತ ಹೇಳಿ ಅವ್ರ ನಡೆ ಉಡೆ ಭಾವನೆ ಎಲ್ಲದರಲ್ಲೂ ಕೂಡ ನಮಗೆ ಅವರೇ ಟೀಚರ್ ಆಗಿದ್ರು. ನಾನು ನಮ್ಮ ಅಮ್ಮ ಹತ್ರ ಥರ್ಡ್ ಕ್ಲಾಸ್ ಓದಿದ್ದೀನಿ. Very very prompt teacher, very systematic. ಹೇಗೆ ಸಾರ್ ಪುಸ್ತಕ ಅಷ್ಟು ಸಿಸ್ಟಮ್ಯಾಟಿಕ್ ಆಗಿ the characteristics of social action, what should be you know
Madam ಭಾಷಣ ಕವರೇಜ್
process ಇರ್ಬೇಕಂತ ತುಂಬಾ ಕ್ಲಿಯರ್ ಆಗಿ ಬರ್ದಿದ್ದಾರೆ.
ಹಾಕು ಸ್ಟ್ಯಾಂಡ್ಗೆ.
ಅವ್ರು ಬರ್ತದೆಲ್ಲ ನೋಡಿದ್ರೆ ನನ್ನ ಮನಸ್ಸಿನಲ್ಲಿ ಅರೆ ರೇ ಸಾರ್ನ ಸ್ವಲ್ಪ ನಾನು ಮೀಟ್ ಮಾಡಿದ್ರೆ ನನ್ನ ಬಗ್ಗೆ ಕೂಡ ಒಂದು ಪುಸ್ತಕ ಬರ್ದಿದ್ದಾರೆ ಅಂತ ನನಗೆ ಆಸೆ ಬಂತು. ನೋಡೋಣ, ಕನ್ನಡದಲ್ಲಿ ಬರಿಬೇಕಂದ್ರೆ ಅವಳ ಹತ್ರನೇ ಹೋಗಿ ಎಲ್ಲ ಕಥೆಗಳೆಲ್ಲ ಹೇಳ್ಬಿಡ್ತೀನಿ. ಸೊ ಇಲ್ಲಿ ಕೂತಿರುವ ಎಲ್ಲಾರು ಸ್ವಾಮೀಜಿಯವರು ಸ್ವಾಮೀಜಿಯವರು ಚಿಕ್ಕ ಒಂದು ಸೋಷಿಯಲ್ ಆಕ್ಷನ್ ಮಾಡಿದ್ದಾರೆ. ಈಗ ಮನೋರಮ ಮಾತಾಡ್ಬೇಕು ಫಸ್ಟ್, ಆಮೇಲೆ ಏನು So social action is an action in bringing about changes. Correct sir? ನಾನು ಟೀಚ್ ಮಾಡಲ್ಲ, ಬಟ್ ಟೀಚ್ ಮಾಡೋದಕ್ಕೆ ತುಂಬಾ ಇಷ್ಟ ನನಗೆ. ಸ್ಟೆಲ್ಲಾ ಮರೀಸ್ ಕಾಲೇಜಿನಲ್ಲಿ ಟೀಚರ್ ಆಗಮ್ಮ ಅಂತ ಹೇಳಿದ್ರು. ನಾನು ಹೇಳಿದಿನ ಬೇಡ, ಈ ಕಾಲೇಜಿನಲ್ಲಿ ಎಲ್ಲ ತುಂಬಾ ಶ್ರೀಮಂತರು, ಎಲ್ಲ ಇನ್ನು ಹೆಣ್ಮಕ್ಳು ಒಂದು ಸೋಷಿಯಲ್ ವರ್ಕ್ ಓದ್ಬೇಕಂತ ಜಾಸ್ತಿ ಹಣ ಇರೋರು ಕಳಿಸೋದು. ಮಧ್ಯ ಮಧ್ಯಮ ಮಾಧ್ಯಮ ಮಧ್ಯವರ್ಗದಲ್ಲಿ ಕೆಳಮಟ್ಟದಲ್ಲಿದ್ದ ಬರೋರು ತುಂಬಾ ಕಡಿಮೆ. ನಾನು my mother teacher, my father was working in government. So ನಾನು ಸ್ಟೆಲ್ಲಾ ಮರೀಸ್ ಕಾಲೇಜ್ಗೆ ಹೋಗಿದ್ದೀನಿ. ಸೊ ಸೋಷಿಯಲ್ ವರ್ಕ್ಗೆ ಅವರು ಒಂದು ಹಾಬಿ ತರ ಏನ್ ಮಾಡಿದ್ದಾರೆ, ಓದಿದ್ದಾರೆ. But I took social work or social action as my life. ಯಾಕೆಂತ ಹೇಳಿದ್ರೆ, ನಾನು ಬೆಳೆದು ಬಂದ ದಾರಿ ನೋಡಿದ್ರೆ ನಮ್ಮಮ್ಮ ಒಂದು social activist, my father was ಒಂದು social activist. How can I be different? Advocates ಮಕ್ಕಳು ಅಡ್ವೊಕೇಟ್ ಆಗ್ತಾರೆ, ಡಾಕ್ಟರ್ ಮಕ್ಕಳು ಡಾಕ್ಟರ್ಗಳಾಗ್ತಾರೆ ಏನು. ಸೊ ಈ ತರ ಇರುವಾಗ the subject is so important. ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ನೀವು ಅವ್ರಿಗೆ ಆಮೇಲೆ ಫೆಲಿಸಿಟೇಟ್ ಮಾಡಿ ಮನೋರಮನ ಮಾತು ನಾನು ಕೇಳ್ಬೇಕಂತ. ಇದನ್ನೇ ಆಕ್ಷನ್ ಅಂತ ಹೇಳೋದು. ಇದಕ್ಕೆ ಸೋಷಿಯಲ್ ಆಕ್ಷನ್. ಚಿಕ್ಕ ಚಿಕ್ಕ ಚೇಂಜಸ್, ಬದಲಾವಣೆ ನಮ್ಮ ಲೈಫ್ ನಲ್ಲಿ, ನಮ್ಮ ಸುತ್ತ ಇರುವ ಲೈಫ್ ನಲ್ಲಿ, ನಮ್ಮ ಸಮಾಜದಲ್ಲಿ ಮಾಡುವುದು social action. So it is not the responsibility of only social workers. Social workers though is a social work, though it is a professional course. ಯಾರು ನಮ್ಮ ಪ್ರೊಫೆಷನಲ್ ಆಗಿ ನೋಡೋದಿಲ್ಲ. ಸೋಷಿಯಲ್ ವರ್ಕ್ ಅಂತ ಹೇಳಿದ್ರೆ ನಮ್ಮ ಹತ್ರ ಬಂದು ಸ್ವಲ್ಪ ಹಣ ಕೇಳೋದು, ಸ್ವಲ್ಪ ವೆಲ್ಫೇರ್ ಕಾರ್ಯಕ್ರಮ ಮಾಡೋದು ಅಂತ ಎಲ್ಲ ತಿಳ್ಕೊಂಡಿದ್ದಾರೆ. ಅವ್ರ ಹತ್ರ ಹೋಗಿ ಅವರು ನಿಮ್ಗೆ ಹೆಲ್ಪ್ ಮಾಡ್ತಾರೆ. ಒಂದ್ ತಾಯಿಗೆ ಹತ್ತು ಲಕ್ಷ ಬೇಕಂತ ನನ್ನ ಹತ್ರ ಬಂದಿದ್ದಾಳೆ. ಅಮ್ಮ, ನನಗೆ ಹತ್ತು ಲಕ್ಷ ಇಲ್ಲ, ನಾನು ಒಂದು ಲೆಟರ್ ಕೊಡ್ತೀನಿ, ಈ ಲೆಟರ್ ಫಾಲೋ ಅಪ್ ಮಾಡಿ ಎಲ್ಲ ನೋಡು, ನಾನು ಫೋನ್ ಮಾಡ್ತೀನಿ. ಸೊ ಅದು ಮಾತ್ರ ಇಲ್ಲ social work. Social work is also to bring about changes, to bring about transformation. ನಾವಿರುವ ಸಮಾಜದಲ್ಲಿ ನೀವೇ ಕೇಳ್ಕೊಳ್ಳಿ ಒಂದು ಕ್ವಶನ್ ನಿಮ್ಮನ್ನ, ನಾವೆಲ್ಲರೂ ತುಂಬಾ ಶಾಂತವಾಗಿ, ಪೀಸ್ಫುಲ್ ಆಗಿ, ಸಮಾಧಾನವಾಗಿ, ಎಲ್ಲರಿಗೂ ಎಲ್ಲ ಸಿಕ್ಕೋದು ತರ ಏನಿದೆಯಾ? ನಮ್ ಕಣ್ ಮುಂದೆ ಎಷ್ಟು ಜನ ಬಡವರಾಗಿದ್ದಾರೆ, ಎಷ್ಟು ಜನ ಬಡವರಾಗಿದೆ. ಇನ್ನೂ ಕೂಡ ಮೂವತ್ತು ಇಂದ ಮೂವತ್ನಾರು ಶೇಕಡ ಬಡವರಿದ್ದಾರೆ, ಕಡು ಬಡವರು. ನಾನು ಕೆಲಸ ಮಾಡುವ ಮಾಡುವ ಗುಂಪೇ ಬಡವರು. I am still working in the slums. Slum ನಲ್ಲಿರುವ ಮಹಿಳೆಯ ಜೊತೆಯಲ್ಲಿ ಕೆಲಸ ಮಾಡ್ತೀನಿ. ಸಾರ್ ಅವರು ಕಾರ್ಮಿಕ ಇ ಎಸ್ I ನಲ್ಲಿ ಕೆಲಸ ಮಾಡ್ತಾರೆ. ಕಟ್ಟಡ ಕಾರ್ಮಿಕರು, ಗೃಹ ಕಾರ್ಮಿಕರು, ಅವರ ಮಧ್ಯದಲ್ಲ ನಾನು ಕೆಲಸ ಮಾಡ್ತೀನಿ.
ಸೊ ದಿನನಿತ್ಯ ಬಡವರ ನೋಡುವುದಕ್ಕೆ, ಬಡವರ ಜೊತೆನಲ್ಲಿ ಇರುವುದಕ್ಕೆ, ಬಡವರನ್ನ ಒಂದು ಸೇರಿಸುವುದಕ್ಕೆ, to educate, to agitate and organise. ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೇಳಿರುವ ಮೂರು tenets of social work. Educate people. ಸುಮ್ಮನೆ ಇರ್ಬೇಡಿ, ಏನ್ ಕೇಳಿದ್ರೆ ಕೊಟ್ಬಿಡ್ಬೇಡಿ, ಎಜುಕೇಟ್ ಮಾಡಿ ಅವ್ರನ್ನ. ಅವರನ್ನ ಅಜಿಟೇಟ್ ಮಾಡಿ, ಯಾಕೆ ಈ ಸ್ಥಿತಿನಲ್ಲಿ ನಾವಿದೆ ಅಂತ ಮನಸ್ಸಿನಲ್ಲಿ ಒಂದು ಡಿಸ್ಕಂಟೆಂಟ್, ಒಂದು ಅತೃಪ್ತಿ ತಗೊಂಡ್ ಬನ್ನಿ. Oh, everything is fine, I am okay, you are okay. ಇಲ್ಲ, many thing in front of us is not okay. That is why the role of social workers coming as social activist. Correct sir? ತಪ್ಪಿದ್ರೆ ಹೇಳಿ. ಮಹಿಳೆಯರ ಜೊತೆನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಓ, ನಮ್ಮ ಮಹಿಳೆಯರು ಗಾಡೆಸಸ್, ದೇವತೆಗಳು, ಸರಸ್ವತಿ, ಲಕ್ಷ್ಮಿ, ಮೇರಿ, ಏನೋ ಹಾ ಇವರಿಗೆಲ್ಲ ಏನೂ ಇಲ್ಲ, ಅವ್ರಿಗೆಲ್ಲ ಏನು ತೊಂದರೆಗಳೇ ಇಲ್ಲ. ಅವ್ರುಗಳು like a queen there in the house. They are the ಏನ್ econ they are the economist in homes. ಅವರೇ ಫೈನಾನ್ಸ್ ಮಿನಿಸ್ಟರ್ ಮಿನಿಸ್ಟರ್ ಅಂತ ಹೇಳ್ತಾರೆ. ಮಣ್ಣಾಗಟ್ಟಿ ಏನಿಲ್ಲ. ಕೆಲವು ಮಹಿಳೆಯರು ಏನೋ ಅವ್ರಿಗೆ ಒಳ್ಳೆ ಹಸ್ಬೆಂಡ್ ಸಿಕ್ಕಿದೆ, ಒಳ್ಳೆ ಕುಟುಂಬಗಳು ಸಿಕ್ಕಿದೆ. I have cases, you know, at least one thousand cases per year. ಒಂದು ನಾಲ್ಕೈದು ಸೋಷಿಯಲ್ ವರ್ಕರ್ಸ್ ನಾವು ಡೀಲ್ ಮಾಡ್ತೀವಿ ನಮ್ಮ ಆರ್ಗನೈಸೇಷನ್ ಅಲ್ಲಿ. ಮಹಿಳೆಯರಿಗೆ ಎಷ್ಟು ತೊಂದರೆಗಳು ಗೊತ್ತಾ, ಎಷ್ಟು ತಾರತಮ್ಯಗಳು, ಎಷ್ಟು ದೌರ್ಜನ್ಯಗಳು. ಇದು ಮನೆ ಒಳಗಡೆ ಸೈಲೆಂಟ್ ಆಗಿ ನಡೀತದೆ, ನಮ್ಮವರೆಲ್ಲ ಮಾತಾಡೋದಿಲ್ಲ. ಬಟ್ ಬಡವರು ಕೂಗ್ ಹಾಕೊಂಡು ಹೊರಗಡೆ ಬಂದ್ಬಿಡ್ತಾರೆ ಅವನ ಹಸ್ಬೆಂಡ್ ಹೊಡೆದಿದ್ರೆ. ಕೆಲವು ಸಮಯದಲ್ಲಿ ಅವ್ರು ಕೊಡ್ತೀವಿ ಹೊಡೆದು ಬಿಡ್ತಾರೆ. ಎಷ್ಟು ಸಮಯ ಅವ್ರು ಕೇಳ್ ಅದು ತಕೊಳ್ಳೋದು ಒದೆಗಳನ್ನ, ರೈಟಾ? ಸೊ ನಮ್ಮ ಮಹಿಳೆಯರು ಓಪನ್ ಆಗಿ ಮಾತಾಡ್ತಾರೆ ಏನೇನು ನಡೀತದೆ ಅಂತ ಮನೆಯಲ್ಲಿ. ಮಕ್ಕಳು ಹೇಳ್ತಾರೆ, ಒಂದು ಕ್ಲಾಸ್ ನೂರ್ ಮಕ್ಕಳು, ಒಂದು ಐವತ್ತು ಮಕ್ಕಳು ಕೂರ್ಕೊಂಡು ಹೇಳ್ಬಿಟ್ರೆ ಮನೆಯಲ್ಲಿ ಏನೇನೇ ಆಗ್ತದೆ ಅಂತ ಅವರೇ ಒಂದು ಪಾಠ ನಮ್ಗೆ ಹೇಳ್ತಾ ಇದ್ದಾರೆ. ಅವ್ರ ಮನಸ್ಸಿನಲ್ಲಿ ಏನೇನು ನೋವಿದೆ ಅಂದ್ರೆ, ಈಗ ನಮ್ಮ ಸೈಕ್ಯಾಟ್ರಿಕ್ ಟೀಚರ್ ಇದ್ದಾರೆ ಇಲ್ಲಿ ಟೀಚ್ ಮಾಡೋರು, ಮನಸ್ಸಿನಲ್ಲಿ ಅವ್ರಿಗೆ ಏನು ನೋವುಗಳಿದೆ, ಅವ್ರು ಏನು ಪರಿಸರದಲ್ಲಿ ಅವ್ರು ಬಾಳ್ತಾ ಇದ್ದಾರೆ, the social conditioning in which they grow. Therefore, for me, uh, when I read the book, ನಾನು ಕನ್ನಡದಲ್ಲಿ ಓದಕ್ಕೆ ನನಗೆ ಕನ್ನಡ ಗೊತ್ತಿಲ್ಲ, ಸ್ವಲ್ಪ ಓದ್ತೀನಿ, ಬಟ್ ಈ ಅರ್ಥಗಳೆಲ್ಲ ಇರ್ಬೇಕಂತ ನನ್ನ ಪಕ್ಕದಲ್ಲಿ ಒನ್ ವೀಕ್ ಸರ್ ನನ್ನ ಫ್ರೆಂಡ್ ಒಬ್ಬಳನ್ನ ಕೂತ್ಕೊಂಡು, ಏ ಓದ್ರಿ ಓದ್ರಿ ನಿಮಗೆ ಕನ್ನಡ ಬರ್ತದೆ ಅಂತ ಅವ್ಳು ಹೇಳಿ ಅವಳ ಹತ್ರ ನಾನು ಓದ್ಕೊಂಡಿದ್ದೀನಿ. I think social action empowers people. ಶಕ್ತಿ ಕೊಡ್ತದೆ, ಸಶಕ್ತಿ ಕೊಡ್ತದೆ ಮಹಿಳೆಯರಿಗೆ. It also make us analyse situation. ಯಾರು ಏನ್ ಹೇಳಿದ್ರು ಹಾಗೇನೆ ತಕ್ಕೊಳ್ಳೋದು.
ಈ ಮರ ಇದು whether it is white or green ಅಂತ ಹೇಳಿದ್ರೆ ಅವರು ಅವರು ಹೇಳಿದ್ದಾರೆ ಇದು ವೈಟ್ ಆಗಿನೇ ಸ್ವಲ್ಪ ಕಾಣಿಸುತ್ತೆ ಅಂತ ಹೇಳಿದ್ರೆ ಅದು ವೈಟ್ ಗೋಲ್ಡ್ ಅಂತ ಹೇಳ್ಬಿಡ್ತೀವಿ, ಅದು green. So we need to analyse our society. So analysis is an essential part and process of social action. Participation. ಎಲ್ಲರೂ we are in republic, ಪ್ರಜಾಪ್ರಭುತ್ವದಲ್ಲಿ ನಾವಿದ್ದೇವೆ. ಯಾರು ನಮ್ಗೆ ಕೇಳುವುದಿಲ್ಲ, ಮಾಡುವುದಿಲ್ಲ. ಈ ಕಾನೂನುಗಳೆಲ್ಲ ಬರ್ತದಿಲ್ಲ ಸರ್ ವಿಧಾನಸಭೆಗಳಲ್ಲಿ, ಸುಮ್ಮನೆ ಕೂತ್ಕೊಂಡಿರ್ತಾರೆ. ಯಾರಾದ್ರೂ ಒಬ್ರದ್ದು ಹೇಳ್ಬೇಕು, ಸೆಂಟರ್ ನಲ್ಲಿಂದ ಬರ್ಬೇಕಂತ ಹೇಳಿದ್ರೆ ಹೇಳ್ತಾ ಇದ್ದಾರೆ. ಯಾರ ಜನ ಹತ್ರ ಕೂತ್ಕೊಂಡು ಮಾತಾಡಿ ಈ ಕಾನೂನು ನಮ್ಗೆ ಬೇಕಾ ಇಲ್ವಾ, ಏನು ಇಲ್ಲ. ಈ ಹಿಜಾಬ್ ಹಾಕ್ಬೇಕಾ ಇಲ್ವಾ ಯಾರು ಮಾತಾಡೋದಿಲ್ಲ ಆ ಸಂಬಂಧಪಟ್ಟವ್ರ ಜೊತೆಯಲ್ಲಿ, ಏನು ಕೇಳೋದಿಲ್ಲ. ಒಂದು ಕಾನೂನು ತಕೊಂಡ್ ಬಂದ್ಬಿಡು, ಯಾರು ಫಾಲೋ ಮಾಡಲ್ಲ. ಕೋರ್ಟ್ ನಲ್ಲಿ ಪನಿಷ್ಮೆಂಟ್ ಅವ್ರು ತಪ್ಪು ಮಾಡೋದು ಸಿಕ್ಕೋದಿಲ್ಲ, ಯಾಕಂದ್ರೆ ಅವ್ರು ಹೋಗಿ ಹಣ ಕೊಟ್ಬಿಡ್ತಾರೆ. So the participation of people in social action is very necessary. ನಾನು ಯಾವತ್ತೂ ಒಂದು ಕಾರ್ಯ ಬಗ್ಗೆ ಏನೋ ಒಂದು ಸೂಚನೆ ಬರುವಾಗ ಕೊರೋನಾ ಸಮಯದಲ್ಲಿ ಜನಗಳ ಕರೆದು ಕರೆದು ನಾನೇ ಹೋಗಿ ಕೊರೋನಾ ಅಂದ್ರೆ ಏನು, ಹೇಗೆ ಇರ್ಬೇಕು, ಏನ್ ಮಾಡ್ಬೇಕಂತ ಅವ್ರಿಗೆ ನಾವು ಏನ್ ಮಾಡಿದ್ದೇವೆ, we have educated them. So I think participation of people is so necessary. And then also ಕೆಪಾಸಿಟಿನ build up ಮಾಡ್ತದೆ. ರೂತ್ ಮನೋರಮಾ ಒಂದು ಹುಟ್ಟಿರುವಾಗ ಒಂದು ಕ್ರೈಸ್ತ ಕುಟುಂಬದಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿನಲ್ಲಿ ಹುಟ್ಟುವಾಗ ಏನು ಆ ಅಷ್ಟು ಕೆಪಾಸಿಟಿ ಕೊಡಲ್ಲ. ಏನ್ ಮಾಡ್ತಾರೆ, ಎಲ್ಲ ಕೂತ್ಕೊಳ್ಳಮ್ಮ, ಯಾರಾದ್ರು ಬಂದ್ರೆ ಅವ್ರಿಗೆ ಟೀ ಕಾಫಿ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಅಮ್ಮ ಕೂಡ ಹೇಳಿದ್ದಾರೆ, ಟೀ ಕಾಫಿ ಕೊಟ್ಬಿಡಮ್ಮ. ನಾನು ಹೇಳ್ದೆ, ನಾನು ಟೀ ಕಾಫಿ ಎಲ್ಲ ಕೊಡಲ್ಲ, ನೀವೆಲ್ಲ ಏನ್ ಮಾತಾಡ್ತಿರೋದು ನಾನು ಕೇಳ್ಬೇಕು ಮನೆಯಲ್ಲಿ, ಆಮೇಲೆ ಕಾಫಿ ಬೇಕಾದ್ರೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ನಮ್ಮಮ್ಮ ಹೇಳಿದ್ರು ಅಯ್ಯೋ ಅಂತ. So I saying that ಕೆಪಾಸಿಟಿನ build up ಮಾಡ್ಬೇಕು. ಮಕ್ಕಳನ್ನ ಮಕ್ಕಳು ದುಕ್ಕು ಏನಿಲ್ಲ ತಲೆನಲ್ಲಿ ನಿಮ್ಗೆ, ಆ ನಿಮ್ಗೆ ಅವ್ರು ತುಂಬಾ ಜ್ಞಾನ ಇರ್ತದೆ ಅವ್ರಿಗೆ, ಅವ್ರಿಗೆ ಸುಮ್ಮನೆ ಹೇಳ್ಬಿಡೋದು ನೀ ಕಳ್ಳ ಪುಳ್ಳ ಅಂತ ಒಂದು, ರೈಟಾ? ಮಕ್ಕಳನ್ನ ಎನ್ಕರೇಜ್ ಮಾಡ್ಬೇಕು. ಅವ್ರ ಹತ್ರ ಕೂಡ ನೀವು ಏನ್ ಮಾಡ್ಬೇಕು, you should take suggestions from them. They are going to buy a car, they are going to buy this, they are going to buy that. ನೀನೇನಪ್ಪ ಹೇಳ್ತೀಯಾ? ಅವ್ರ ಹತ್ರ ಕೇಳ್ಬೇಕಂತೆ. ಅವ್ರು ಬೇಡ ಅಂತಾರೆ, ಬೇಕಂತಾರೆ, ಅವ್ರ ಐಡಿಯಾ ನೀವು ಕೇಳ್ಕೊಳ್ಳಿ. I think capacity building so necessary. And then everybody had to be involved in changing situations. ಕರ್ನಾಟಕದಲ್ಲಿ ನಾನು ಕೆಲಸ ಮಾಡುವಾಗ ನಾನು ಇಲ್ಲಿ ನೈನ್ಟೀನ್ ಸೆವೆಂಟಿ ಸೆವೆನ್ ನಲ್ಲಿ ಬಂದೆ, ಸೆವೆಂಟಿ ಫೈವ್ ಸೆವೆಂಟಿ ಫೈವ್ ಮೇಲೆ ಸೆವೆಂಟಿ ಸೆವೆನ್ ನಲ್ಲಿ ಬಂದೆ. We are all students during emergency.
ಏನ್ ಮಾತಾಡಿದ್ರು, ಏನ್ ಸೋಷಿಯಲ್ ಆಕ್ಷನ್ ಮಾಡಿದ್ರು ಒಳಗಡೆ ತಳ್ಬಿಡ್ತಾರೆ. ನಮ್ಮಪ್ಪ ಹೇಳಿದ್ರು, ನೀ ಸೋಷಿಯಲ್ ಆಕ್ಷನ್ ಮಾಡಮ್ಮ, ನೀ ಕರ್ಕೊಂಡು ಹೋಗಿ ಜನಗಳ ಜನಗಳ ಪ್ರಾಬ್ಲಮ್ ಬಗ್ಗೆ ಗವರ್ಮೆಂಟ್ ನಲ್ಲಿ ಹೇಳಮ್ಮ, ನೀವು ರೋಡ್ ನಲ್ಲಿ ಕೂಡ ನೀವು ಪ್ರೊಟೆಸ್ಟ್ ಮಾಡಮ್ಮ, ಪರವಾಗಿಲ್ಲ, but don't go to jail ಅಂತ ಹೇಳಿದ್ದಾರೆ ನನ್ನ ತಂದೆ. ಮೀಸಾನಲ್ಲಿ ಹೋಗಿದ್ರೆ ಮೀಸಾ ಮನೋರಮ ಅಂತ ಕರೀತಾರಮ್ಮ, ಸ್ವಲ್ಪ ಕೇರ್ಫುಲ್ ಆಗಿ ಇರಿ ಅಂತ ಹೇಳಿದ್ದಾರೆ. ಸರಿಯಪ್ಪ ಅಂತ ಹೇಳ್ಕೊಂಡು ಕ್ಲಾಸ್ನಲ್ಲಿ ಏನ್ ಹೇಳ್ಕೊಟ್ಟಿದಾರೋ ಬಂದು ಹೇಳಿದ್ರೆ the reality is very different. So today social action means it's a collective action, ಒಂದಾಗಿ ಮಾಡುವುದು, ಡೆಮಾಕ್ರೆಟಿಕ್ ಆಗಿ ಮಾಡುವುದು. ಡೆಮಾಕ್ರಸಿಯೇ ಇಲ್ಲಲ್ಲ, largest democracy in the world. Democracy ಮನೆಯಲ್ಲಿಲ್ಲ, ಆಫೀಸ್ನಲ್ಲಿಲ್ಲ, ಹೊರಗಡೆ ಇಲ್ಲ, ಮಾರ್ಕೆಟ್ನಲ್ಲಿ ಇಲ್ಲ, ಕೆಲಸ ಮಾಡುವ ಜಾಗನಲ್ಲಿ ಇಲ್ಲ, ನಾವು ವರ್ಷಿಪ್ ಮಾಡುವ ಚರ್ಚಸ್ನಲ್ಲಿ ಇಲ್ಲ, ಟೆಂಪಲ್ಸ್ ಅಲ್ಲಿ ಇಲ್ಲ. I am saying it's very important that democratic decision that we have to make. ಇದೆಲ್ಲ ಸಾರ್ ಬುಕ್ನಲ್ಲಿಂದ ನಾನು ಹೇಳ್ತಾ ಇದ್ದೀನಿ. It develop leadership. ಒಂದು ಎಂಬತ್ತು ವರ್ಷಕ್ಕೆ, ನೂರು ವರ್ಷಕ್ಕೆ ನಾವೇ ಕೂತ್ಕೊಳ್ಬೇಕಂತ ಅರ್ಥ ಇಲ್ಲ. New leadership must ಇದೆ. When Kumar was talking of the his Kannada, his story, ಅಷ್ಟು ಚೆನ್ನಾಗಿತ್ತು. We must encourage younger people. Twenty twenty five encourage new leadership in our country ಮಾಡಬೇಕಾಗಿದೆ. ವ್ಯಾಲ್ಯೂಸ್ ಇರಬೇಕಾಗಿದೆ. When we are doing something also, ನಾವು ಸಾರ್ವಜನಿಕ ಒಪಿನಿಯನ್ ಕೂಡ ತಗೊಳ್ಬೇಕಾಗಿದೆ. What you are thinking about this? We are taking up the problem of water. We are taking the problem of primary health care. We are taking the problem transport. ಮಹಿಳೆಯರು ಟ್ರಾನ್ಸ್ಪೋರ್ಟ್ ನಲ್ಲಿ ಕೂತ್ಕೊಳ್ಳುವಾಗ, ಅವ್ರು ಮುಂದೆ ಕೂತ್ಕೊಳ್ಳೋದು ಹೇಳುವಾಗ ಟ್ರಾನ್ಸ್ಪೋರ್ಟ್ ಕಂಪನಿನಲ್ಲಿ ಹೇಳ್ತಾ ಇದ್ದಾರೆ, ಅವರು ಅದೇ ಹಣ ಕೊಡ್ತಾರೆ, ಇವರು ಅದೇ ಹಣ ಕೊಡ್ತಾರೆ, ಯಾಕೆ ಅಮ್ಮ? ಮೆಟ್ರೋ ರೈಲ್ ಹೇಳುವಾಗ ಇಲ್ಲೇ ಒಂದು ಡಿಸ್ಕಷನ್ ನಡೀತು. I said please no put some cabins for women ಅಂತ ಹೇಳಿದೆ. ಅವ್ರು ಹೇಳಿದ್ರು, ಏನಮ್ಮ ಅದು ಟ್ರೈನ್ ಅಲ್ಲಿ ಕೂಡ ನೀವು ಸೆಪರೇಟ್ ಆಗಿ ಕೇಳ್ತೀರಾ? ಹೌದು ಸರ್, ನೀವು ನೋಡಿ ಸರ್, ಈಗ ಆಗಲ್ಲಮ್ಮ ಅಂತ ಹೇಳ್ಬಿಟ್ರು. ನಾನು ಹೇಳಿದ್ವಿ ಸರ್, this demand ನೀವು ಇಟ್ಕೊಳ್ಳಿ. ಈಗ ಟ್ರೈನ್ ನಲ್ಲಿ ಮಹಿಳೆಯರ ಡಿಪಾರ್ಟ್ಮೆಂಟ್ ಕಂಪಾರ್ಟ್ಮೆಂಟ್ ಡಿಫ್ರೆಂಟ್ ಆಗಿದೆ ಮೆಟ್ರೋನಲ್ಲಿ. So I am saying that we can bring new ideas. ಯಾವತ್ತೂ ಗವರ್ಮೆಂಟ್ ವಿರೋಧವಾಗಿ ಮಾತಾಡುವುದಲ್ಲ, ಗವರ್ಮೆಂಟ್ ತಪ್ಪು ಮಾಡುವಾಗ ಅವ್ರನ್ನ ಕೇಳೋದು, ಅವ್ರಿಗೂ ಕೂಡ ಜ್ಞಾನ ಮುಟ್ಟಿಸುವುದು ತುಂಬಾ ಮುಖ್ಯ. ಇಲ್ಲಂದ್ರೆ ನಮ್ಮ ದೇಶದಲ್ಲಿ I A S ಆಫೀಸರ್ಗಳಿದ್ದಾರೆ ನೋಡಿ, ಅವ್ರು ಯಾವಾಗಲೂ ಬರುವುದಲ್ಲ. ಅಟ್ಲೀಸ್ಟ್ ಪಾಲಿಟಿಷಿಯನ್ ಐದು ವರ್ಷಕ್ಕೆ ನಮ್ಮ ಹತ್ರ ಬರ್ತಾರೆ. They think that ಅವ್ರು ಏನ್ ಥಿಂಕ್ ಮಾಡ್ತಾರೆ ಅದೇ ಮಾಡ್ಬೇಕು. ಸರ್ ನೀರ್ ಕೊಡಿ ಸರ್ ಒಂದು ಸ್ಲಮ್ ಅಂತ ಕೇಳಿದ್ರೆ, madam we don't have money. Sir fountain ಎಲ್ಲ ಇಟ್ಟಿದ್ದೀರಲ್ಲ ಅಲ್ಲಲ್ಲಿ, ಎಷ್ಟು ನೀರಾಗ್ತದೆ ಸರ್? ಇಲ್ಲಮ್ಮ, that get circulated ಅಂತ ಹೇಳ್ತಾ ಇದ್ದಾರೆ. ಕುಡಿಯೋದಕ್ಕೆ ನೀರು ಕೊಡಿ ಸರ್, ಮಕ್ಕಳಿಗೆ ಶಿಕ್ಷೆ ಕೊಡಿ sir. You should give them schools, free books. ಒಂದು ಒಂದು ಒಂದೊಂದು social action will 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 benefit community. So social action is community action. It will enable us. So ಇಲ್ಲಿ ಇರುವ ಎಲ್ಲರಿಗೂ ಕೂಡ ಇದು ಜವಾಬ್ದಾರಿ ಉಂಟು. ಸೋಷಿಯಲ್ ವರ್ಕರ್ಸೇ ಮಾಡಬೇಕಾಗಿಲ್ಲ, ಎಲ್ಲರೂ ಮಾಡಬಹುದು, ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಮಾಡಬಹುದು, ಎಲ್ಲ ಮನೆಗಳಲ್ಲೂ ಮಾಡಬಹುದು ಅಂತ ಕೇಳ್ಕೊಳ್ತೀನಿ. Social action inspires you. ಸುಮ್ಮನೆ ಸಾಮಾನ್ಯ ಮಹಿಳೆಯರೆಲ್ಲ ಲೀಡರ್ಸ್ ಆಗ್ತಾರೆ, ಮಾತಾಡ್ತಾರೆ, they put forth their demands. ಅದಕ್ಕೆ ಈಗ ಬಿ ಬಿ ಎಂ ಪಿ ನಲ್ಲಿ ಮಹಿಳೆಯರು ಎಲೆಕ್ಷನ್ ಅಲ್ಲಿ two hundred and forty three candidates, ಮಹಿಳೆಯರು one twenty one in Bengaluru. Encourage your women. That is also social action. ಈ ಕಳ್ತನ ಮಾಡಿದ್ರೆ ಸೋಷಿಯಲ್ ಇದಕ್ಕೆ ಹೋಗಿದ್ರೆ ಸರಿ ಇಲ್ಲ. Even people with good heart want to help others, they must go into politics. So ಮಾಡಬಹುದು. So I am saying that today social action is spread in many areas, in health, in education, in food department, in labor department. ಎಷ್ಟೋ ಮಾಡ್ಬೋದು. ಕಟ್ಟಡ ಕಾರ್ಮಿಕರೆಲ್ಲ ಒಂದು ಸೇರಿಸಿ ಅವ್ರಿಗಾಗಿ ನಾವು involved in bringing them together. Today they have nineteen programs to help them. Sir ಗೊತ್ತು ಕಟ್ಟಡ ಕಾರ್ಮಿಕರಿಗೆ. So I think social action really changes our own lives, our institutional lives, and also our community and society. This is what social action does. ಇವತ್ತು ನನ್ಗೆ ತುಂಬಾ ಸಂತೋಷ. ಏನೇನೋ ನಾವು ಮಾಡೋದು ಬಿಟ್ಬಿಟ್ಟು ಸೋಷಿಯಲ್ ಆಕ್ಷನ್ ಬಗ್ಗೆ, ಎಜುಕೇಶನ್ ಬಗ್ಗೆ, ಏನು about our mind, what are the problems that ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಲ್ಲ. I think it's a good time, it's a good time for all of us. ಅವ್ರು ತಾವು ಹೇಳಿದ್ರು ಇವರೆಲ್ಲ ದಬಸು ಅಂತ, like saints they are in making us to think. Thank you very much for this opportunity. I really want to thank ನಮ್ಮ ನಮ್ಮ ರಮೇಶ್ ಅವ್ರನ್ನ, M H Ramesh, Niruta Publication ಅವ್ರನ್ನ ನನ್ಗೆ ಪರಿಚಯ ಮಾಡಿರೋರು ತಮಿಳ್ನಾಡಿನಲ್ಲಿರೋ ಒಂದು social work teacher Mister Nair. ಅವ್ರು ಹೇಳಿರ್ಬೋದು, ಒಂದು ರೂತ್ ಮನೋರಮಾ ಒಂದು ಇದ್ದಾರೆ, ಅವರೇ ನನ್ನ ಬಗ್ಗೆ ಒಂದು ನಿರುತ ಪಬ್ಲಿಕೇಶನ್ ಅಲ್ಲಿ ಆಗ ಟಿ ಕೆ ನಾಯರೇ ಬರೆದಿದ್ದಾರೆ ನನ್ನ ಬಗ್ಗೆ. ಅವ್ರಿಗೆ ನನ್ನ ಮೇಲೆ ತುಂಬಾ ಇಷ್ಟ. ಅವ್ರಿಗೆ ಬರಿತಾ ಇದ್ದಾರೆ, Ruth Manorama will become a mass leader. ಅಯ್ಯೋ, ಕರ್ನಾಟಕದಲ್ಲಿ ಬಂದು ನಾನೊಂದು ಮಾಸ್ ಲೀಡರ್ ಆಗಿ ನಾನು ಬರೋದಕ್ಕೆ ಸಾಧ್ಯ ಉಂಟಾ ಅಂತ ಯೋಚನೆ ಮಾಡಿ. You simply explain what is the problem of people.
How do you solve the problem? What is the perspective in which you look at the problem? ಎಲ್ಲರೂ ತಪ್ಪು ತಪ್ಪಾಗಿ ಯೋಚನೆ ಮಾಡೋದು ಬಿಟ್ಬಿಟ್ಟು ಒಂದು ಪಾಸಿಟಿವ್ ಆಗಿ ನೀವು ಥಿಂಕ್ ಮಾಡಿ ಸರ್. ಎಷ್ಟೋ ನನ್ನ ಅನುಭವದಲ್ಲಿ ಎಷ್ಟೋ ಪೊಲೀಸ್ ಕಮಿಷನರ್ಸ್, ಎಷ್ಟೋ ದೊಡ್ಡ I A S ಅಧಿಕಾರಿಗಳು, chief secretaries, chief minister, prime minister, ಎಷ್ಟೋ ಜನಗಳ ಹತ್ರ ಅಡ್ವೊಕಸಿ ಮಾಡಿದ್ದೀನಿ for the people. Sir, if you have taken vow in the name of our constitution, you must be for people. Social action is for people. Social action is for people, by the people, of the people. It's a democratic process. ಈ ಅವಕಾಶ ಕೊಟ್ಟಿರುವ ನಿಮ್ಮೆಲ್ಲರಿಗೂ Niruta Publication ಅವ್ರಿಗೆ ನನ್ನ thanks. You long live, ನಿಮ್ಮ ಕೆಲಸ long live. Let there be more Kannada books so that Kannada books ಕನ್ನಡದಲ್ಲಿ ಓದಿದ್ರೆ they will also understand. ಈಗ ಬಂದಿರುವ ಎಲ್ಲರೂ ಈ ಬುಕ್ಸ್ ಎಲ್ಲ ಮೂರು ಬುಕ್ಸ್ ನಾನು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. It is only six six rupees six hundred rupees twenty paisa. Six hundred ಮುನ್ನೂರ ಅರವತ್ತು ಒಂದು ಒಂದು ಪುಸ್ತಕ hundred and ten, hundred and fifty. If you do not have a library, start the library today by buying this book from the Niruta Publication. ಸ್ವಲ್ಪ ಸಿಕ್ಸ್ ಹಂಡ್ರೆಡ್ ಅಂಡ್ ಟ್ವೆಂಟಿ ಇಲ್ಲದ್ರೆ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ತಗೊಳ್ಬಹುದು. ನಾನು ಎಲ್ಲರ ಮನೆಯಲ್ಲಿ ಮೂರು ಬುಕ್ ಇರ್ತದೆ, ಎಲ್ಲರೂ ಓದಿ ಅಂತ ಕೇಳ್ಕೊಂಡು ನನ್ನ ಭಾಷಣ ನಾನು.